ನಮಸ್ಕಾರ ಮಕ್ಕಳೇ, ಎಲ್ಲರಿಗೂ ಇವತ್ತಿನ ಒಂದು ವಿದ್ಯಾಶಕ್ತಿಯ ಗಣಿತದ ಕ್ಲಾಸಿಗೆ ಸ್ವಾಗತ. ಇವತ್ತಿನ ಕ್ಲಾಸಲ್ಲಿ ನಮ್ಮ ನಾಲ್ಕನೇ ಚಾಪ್ಟರ್ದು ದತ್ತಾಂಶಗಳ ನಿರ್ವಹಣೆ ಮತ್ತು ಪ್ರಸ್ತುತಿಯ ಒಂದು ಕೆಲವು ಥಿಯಾಟ್ರಿಕಲ್ ಆಸ್ಪೆಕ್ಟ್ಸ್, ಅಂದ್ರೆ ಆ ನಮ್ದು ಲಿಖಿತಕ್ಕೆ ಸಂಬಂಧಪಟ್ಟ ಕೆಲವೊಂದು ವಿಷಯಗಳನ್ನ ಚರ್ಚೆ ಮಾಡೋಣ ಅಂತ, ಸರಿನಾ? ಹೌದಾ? ಸೊ ಇದರಲ್ಲಿ ಮೊದಲಿಗೆ ದತ್ತಾಂಶ ಅಂದ್ರೆ ಏನು ಹೇಳಿ ಮಕ್ಕಳೇ? ದತ್ತಾಂಶ ಅಂದ್ರೆ ಏನು? ಒಂದು ವೀಕ್ಷಣೆಗಳನ್ನ ಸಂಗ್ರಹಣೆ ಮಾಡೋದು ಮತ್ತು ಆ ವೀ ವಿಷಯ ಬಗ್ಗೆ ನಾವು ಮಾಹಿತಿಯನ್ನು ತಿಳಿಸಲು ವಿಷಯಗಳ ವಿವರಣೆ ಕೊಡ್ತೀವಿ, ಅದಕ್ಕೆ ದತ್ತಾಂಶ ಎಂದು ಕರೀತಾರೆ. ಹೌದೋ ಇಲ್ಲೋ? ವಿಷಯಗಳ ಬಗ್ಗೆ ಮೊದಲಿಗೆ ವಿಷಯಗಳ ಯಾವುದೇ ಒಂದು ವಿಷಯ ಆಗಿರಬಹುದು, ಹೌದಾ? ಸೊ ವಿಷಯಗಳ ಬಗ್ಗೆ ಮಾಹಿತಿಯನ್ನು ತಿಳಿಸುವ ತಿಳಿಸುವ ವಿವರಣೆಗೆ ವಿವರಣೆಗೆ ದತ್ತಾಂಶ ಎನ್ನುತ್ತಾರೆ. ಹೌದಾ? ಅಥವಾ ಅಥವಾ ನಾವು ವೀಕ್ಷಣೆಗಳ ಸಂಗ್ರಹಕ್ಕೆ ಕೂಡ ನಾವೇನ್ ಅನ್ಬೋದು? ವೀಕ್ಷಣೆಗಳ ಸಂಗ್ರಹಕ್ಕೆ ದತ್ತಾಂಶ ಎನ್ನುತ್ತಾರೆ. ಹೌದಾ? ಎಸ್. ಸೊ ಈ ಮೂಲಕ ನಾವ್ ಏನ್ ಮಾಡ್ತೀವಿ, ದತ್ತಾಂಶವನ್ನ ಒಂದು ವಿಷಯದ ಬಗ್ಗೆ ಹೇಳ್ಕೊಳ್ಳಲು ಅದನ್ನ ಸಂಗ್ರಹಣೆ ಮಾಡ್ತೀವಿ, ವೀಕ್ಷಣೆಗಳ ಸಂಗ್ರಹಣೆ ಮಾಡ್ತೀವಿ. ವೀಕ್ಷಣೆಗಳ ಅಥವಾ ವಿಷಯ ಯಾವ್ದರ ಕುರಿತು ಇರ್ಬೋದು. ಫಾರ್ ಎಕ್ಸಾ ಉದಾಹರಣೆಗಾಗಿ ಈಗ ನನಗೆ ಏನ್ ತಿಳ್ಕೊಬೇಕಂತಂದ್ರೆ, ನನ್ನ ಒಂದು ಹೋದ ವಾರನಲ್ಲಿ ಹವಾಮಾನ ಯಾವ ರೀ ನನ್ನ ಊರಿನಲ್ಲಿ ಹವಾಮಾನ ಯಾವ ರೀತಿಯಾಗಿದೆ, ಅಥವಾ ಒಂದು ದಿನದಲ್ಲಿ ನಂದು ಹವಾಮಾನದ ಪರಿಸ್ಥಿತಿ ಯಾವ ರೀತಿ ಆಗಿದೆ, ಹೌದಾ? ಆ ಅಥವಾ ಮಾರುಕಟ್ಟೆಯಲ್ಲಿ ಆ ಉಳ್ಳಾಗಡ್ಡಿಯ ಒಂದು ಬೆಲೆಗಳು ಯಾವ ರೀತಿಯಲ್ಲಿ ಬದಲಾವಣೆಗಳಾಗಿದ್ದಾವೆ ಒಂದು ವಾರನಲ್ಲಿ, ಹೌದಾ? ಸೊ ಈ ರೀತಿ ನಾವು ಒಂದು ವಿಷಯ ಬಗ್ಗೆ ಮಾಹಿತಿಯನ್ನು ಸಂಗ್ರಹಿಸಿ ಅದನ್ನ ಪ್ರಸ್ತುತಿ ಮಾಡಿದಾಗ ನಾವು ಅದನ್ನ ಏನ್ ಅಂತೀವಿ? ದತ್ತಾಂಶಗಳ ನಿರ್ವಹಣೆ ಮತ್ತು ಪ್ರಸ್ತುತಿ ಅಂತೀವಿ. ಈಗ ನಾವು ವೀಕ್ಷಣೆಗಳನ್ನ ಸಂಗ್ರಹಣೆ ಮಾಡತ್ತೀವಿ ಒಂದು ವಿಷಯ ಬಗ್ಗೆ, ಹೌದಾ? ಹಾ, ಎದಕ್ಕೆ ಮಾಡ್ಲಿಕತ್ತೀವಿ? ಅದ್ರ ಬಗ್ಗೆ ನಾವು ಒಂದ್ ಏನೋ ಒಂದು ವಿವರಣೆಯನ್ನ ತಿಳ್ಕೊಬೇಕು. ಅದಕ್ಕೆ ನಾವ್ ಏನಂತ ಕರಿತೀವಿ? ದತ್ತಾಂಶ ಅಂತ ಕರಿತೀವಿ ಆ ಒಂದು ವೀಕ್ಷಣೆಗಳ ಸಂಗ್ರಹಕ್ಕೆ. ಈಗ ಅದೇ ವೀಕ್ಷಣೆಗಳನ್ನು ಸಂಗ್ರಹಣೆ ಮಾಡಿ ಅದನ್ನ ನಾವು ನೀಟಾಗಿ ಅಥವಾ ಸರಿಯಾಗಿ ತಿಳ್ಕೊಂಡು ಅದನ್ನ ಚಂದಾಗಿ ನಾವು ಪ್ರಸ್ತುತಿ ಮಾಡಿದಾಗ ಅದಕ್ಕೆ ನಾವ್ ಏನಂತೀವಿ? ದತ್ತಾಂಶಗಳ ನಿರ್ವಹಣೆ ಅಥವಾ ಸಂಗ್ರಹಣೆ ಮಾಡೋದು ಅಥವಾ ಅದನ್ನ ಪ್ರಸ್ತುತಿ ಮಾಡೋದು ಅಂತ ಹೇಳ್ತೀವಿ. ಈಗ ದತ್ತಾಂಶವನ್ನು ಸಂಗ್ರಹಿಸಲು ಮತ್ತು ಅದನ್ನ ಆಯೋಜಿಸಲು ಹಲವಾರು ಏನಿದಾವೆ ವಿವ ರೀತಿಗಳಿದಾವೆ, ಹೌದಾ? ಸೊ ಮೊದಲಿಗೆ ನಮ್ ಕಡೆ ಇರೋದು ಚಿತ್ರನಕ್ಷೆ, ನಂತರ ಆಮ್ ಮತ್ಯಾವ್ದು ಸ್ತಂಭ ನಕ್ಷೆ, ಹೌದಾ? ಸೊ ಇವನ್ನ ಆಲ್ರೆಡಿ ನಾವು ತಿಳ್ಕೊಂಡ್ಬಿಟ್ಟಿದ್ವಿ, ಹೌದಾ? ತಿಳ್ಕೊಂಡಿವಿ. ಈಗ ಅದರಲ್ಲಿ ಮತ್ತೊಂದು ಕೂಡ ಬರುತ್ತೆ, ಅದಕ್ಕೆ ನಾವು ಇಂಗ್ಲಿಷ್ ನಲ್ಲಿ ಏನಂತ ಕರಿತೀವಿ? ಆ ಟ್ಯಾಲಿ ಮಾರ್ಕ್ಸ್ ಅಂತ ಕರಿತೀವಿ, ಹೌದಾ? ಟ್ಯಾಲಿ ಮಾರ್ಕ್ಸ್ ಅಂತ ಕರಿತೀವಿ. ಸೊ ಈ ರೀತಿ ಇದನ್ನ ನಾವ್ ಯಾವ ರೀತಿ ಬಳಸಬಹುದು, ಯಾವ ರೀತಿ ನಾವ್ ಇದರಿಂದ ನಾವ್ ಸಂಗ್ರಹಣೆ ಮಾಡಬಹುದು, ಹೌದಾ? ಈಗ ಇದರಲ್ಲಿ ನೋಡೋಣ, ಇದರಲ್ಲಿ ಒಂದು ಉದಾಹರಣೆ ನಾವೇನ್ ಮಾಡೋಣ, ತೆಗೆದುಕೊಳ್ಳೋಣಂತೆ, ಹೌದಾ? ಸೊ ಸುಶ್ರೀ ಸಂಧ್ಯಾ ತಮ್ಮ ವಿದ್ಯಾರ್ಥಿಗಳಲ್ಲಿ ಅವರು ಧರಿಸಿರುವ ಶೂಗಳ ಅಳತೆಗಳ ಬಗ್ಗೆ ಕೇಳಿದರು. ಸುಶ್ರೀ ಸಂಧ್ಯಾ ಅನ್ನೋ ಒಬ್ಬ ಟೀಚರ್, ಒಬ್ಬ ಶಿಕ್ಷಕಿ ಏನ್ ಮಾಡಿದ್ದಾರೆ, ತಮ್ಮ ವಿದ್ಯಾರ್ಥಿಗಳಲ್ಲಿ ಒಂದು ಪ್ರಶ್ನೆಯನ್ನ ಕೇಳಿದ್ರು. ಅದೇನಂತಂದ್ರೆ ತಾ ಅವರು ಧರಿಸಿದ ಒಂದು ಶೂಗಳ ಅಳತೆ ಯಾವ ರೀತಿ ಇದಾವೆ ಅಂತ ಹೇಳಿ ಅಂತೆ. ಹಾಗಾಗಿ ಹಲವಾರು ಮಕ್ಕಳು ತಮ್ಮ ಅಳತೆಗಳನ್ನ ಹೇಳ್ಕೊಂತ ಹೋದ್ರು. ಈ ರೀತಿ ನೋಡಿ. ಐದು ಮೂರು ನಾಲ್ಕು ಮೂರು ನಾಲ್ಕು ಐದು ಐದು ನಾಲ್ಕು ಐದು ಐದು ನಾಲ್ಕು ಐದು ಆರು ನಾಲ್ಕು ಮೂರು ಐದು ಆರು ನಾಲ್ಕು ನಾಲ್ಕು ಐದು ಏಳು ಐದು ಆರು ನಾಲ್ಕು ನಂತರ ತಿರ್ಗಾ ಐದು. ಸೊ ಕೊಟ್ಟಂಥ ಒಂದು ದತ್ತಾಂಶವನ್ನ ನಾವೀಗ ಏನ್ ಮಾಡ್ಬೇಕು, ಕ್ರಮದಲ್ಲಿ ಜೋಡಿಸಿ ಕೆಲವೊಂದಿಷ್ಟು ವಿಷಯಗಳಿಗೆ ನಾವು ಉತ್ತರವನ್ನ ಕೊಡ್ಬೇಕು. ಈಗ ಯಾವ ರೀತಿ ಮಾಡೋದು? ಈಗ ಇದರಲ್ಲಿ ಚಿತ್ರನಕ್ಷೆಯನ್ನು ನಾವು ಬಳಸ್ಲಿಕ್ಕೆ ಆಗೋದಿಲ್ಲ, ಸ್ತಂಭ ನಕ್ಷೆಯನ್ನು ಬಳಸ್ಲಿಕ್ಕೆ ಆಗೋದಿಲ್ಲ. ಹಾಗಾಗಿ ನಾವ್ ಏನನ್ನ ಬಳಸ್ತೀವಿ ಇಲ್ಲಿ? ಈಗ ಅದನ್ನ ಏನನ್ನ ಅದ್ರ ಮೂಲಕ ನಾವು ಆಯೋಜನೆ ಮಾಡ್ತೀವಿ ಅಥವಾ ಅದನ್ನ ನೀಟಾಗಿ ಹೊಂದಿಸ್ಕೊಳ್ತೀವಿ ಟ್ಯಾಲಿ ಮಾರ್ಕ್ಸ್ ಗಳ ಮೂಲಕ, ಅಂದ್ರೆ ಗೆರೆಗಳನ್ನ ಉಪಯೋಗಿಸಿ ನಾವಿಲ್ಲಿ ಏನ್ ಮಾಡೋಣ, ಆ ದತ್ತಾಂಶಗಳನ್ನ ಚಂದಾಗಿ ಒಂದ್ ಕಡೆ ಜೋಡಿಸ್ಕೊಡೋಣ ಅಂತ ತಾ- ತಾಳೆ ಗುರುತು ಮೂಲಕ. ಇದಕ್ಕೆ ನಾವು ಕನ್ನಡದಲ್ಲಿ ಏನ್ ಹೇಳ್ತೀವಿ? ತಾಳೆ ಗುರುತು ಅಂತ ಹೇಳ್ತೀವಿ. ತಾಳೆ ಗುರುತು, ಹೌದಾ? ಈಗ ಮಾಡೋಣ ಅಂತ ಇದನ್ನ. ಮೊದಲಿಗೆ ಶೂಗಳ ಒಂದು ಸಂಖ್ಯೆ, ಹೌದಾ? ಶೂಗಳ ಸಂಖ್ಯೆ, ನಂತರ ಇಲ್ಲಿ ತಾಳೆ ಗುರುತು. ಸೊ ಯಾವ್ಯಾವ ಸಂಖ್ಯೆ ಇದಾವ? ಮೊದಲಿಗಿದೆ ಮೂರು, ನಂತರ ನಾಲ್ಕಿದೆ, ನಂತರ ಐದಿದೆ, ಲಾಸ್ಟ್ ನಲ್ಲಿ ಆರಿದ ಮತ್ತು ಏಳಿದೆ, ಹೌದಾ? ಸೊ ಇಲ್ಲಿ ಇಷ್ಟ ಈ ಸಂಖ್ಯೆಗಳಿದಾವ, ಹೌದಾ? ಸೊ ಈಗ ಮೊದಲಿಗೆ ನಾಲ್ಕು ಅಂದ್ರೆ ಇಲ್ಲಿ ಬಂತು, ಕ್ಯಾನ್ಸಲ್. ಐದು ಇಲ್ಲಿ ಬಂತು, ನಂತರ ಮೂರು ಇಲ್ಲಿ, ಹೌದಾ? ಮತ್ತೆ ತಿರ್ಗಾ ನಾಲ್ಕು ಇಲ್ಲಿ, ಮೂರು ಇಲ್ಲಿ, ನಾಲ್ಕು ಇಲ್ಲಿ, ಐದು ಐದು ಎರಡು ಸರ್ತಿ, ಇಲ್ಲಿ ನಾಲ್ಕು, ಮತ್ತೆ ಐದು, ಮತ್ತೆ ಐದು. ಈಗ ಐದು, ಈಗ ನೋಡಿದ್ರೆ ಇಲ್ಲಿ ಒಂದು ಎರಡು ಮೂರು ನಾಲ್ಕು ಸತಿ ಐದು ಬಂದಿದಾವ ಮಕ್ಳು. ಈಗ ಐದನೇ ಸತಿ ಐದು ಹಿಂಗ್ ಹಾಕೋದಿಲ್ಲ. ಈಗ ಏನ್ ಮಾಡ್ತೀವಿ? ಈಗ ಒಂದು ಗುಂಪು ಮಾಡ್ಬಿಡ್ತೀವಿ. ಈ ರೀತಿ ಹಿಂಗ್ ಕಾಟ್ ಹೊಡೆದ್ ಬಿಡ್ತೀವಿ, ಒಂದು ಗುಂಪು ಆಗ್ಬಿಡ್ತದ ಅದು, ಹೌದಾ? ಐದಾಯ್ತು. ನಂತರ ನಾಲ್ಕು, ಇಲ್ಲೂ ಕೂಡ ನಾಲ್ಕು ಗೆರೆ ಎಳೆದ್ ಬಿಟ್ಟಿವಿ. ಸೊ ಈಗ ಐದನೇದು ಈ ರೀತಿ ಮಾಡೋಣ. ಐದು, ಆರು, ನಾಲ್ಕು, ಮೂರು, ಐದು, ಆರು, ನಾಲ್ಕು, ಆರು, ನಾಲ್ಕು, ಐದು, ಏಳು, ಐದು, ಆರು, ನಾಲ್ಕು, ಐದು. ಈ ರೀತಿ ಮಾಡಿದೆ, ಹೌದಾ? ಈಗ ಇಲ್ಲಿ ಕೌಂಟ್ ಮಾಡಿ ಬರೋಣ. ಇದೆಷ್ಟಾಯ್ತು? ಮೂರು, ಐದು, ಆರು, ಏಳು, ಎಂಟು, ಒಂಬತ್ತಾಯ್ತು. ಇದು ಐದು ಪ್ಲಸ್ ಐದು ಹತ್ತು, ಇದು ನಾಲ್ಕು, ಇದು ಒಂದಾಯ್ತು, ಹೌದಾ? ಸೊ ಇಷ್ಟು ನಮ್ಗೇನ್ ಸಿಕ್ತು ಇಲ್ಲಿ? ದತ್ತಾಂಶಗಳನ್ನ ನಾವು ಚಂದಾಗಿ ಏನ್ ಮಾಡಿದ್ವಿ? ತಾ- ತಾಳೆ ಗುರುತುವಿನ ಮೂಲಕ ಅದನ್ನ ನಾವು ಇಲ್ಲಿ ಜೋಡಿಸಿದ್ವಿ, ತೋರಿಸ್ಕೊಟ್ವಿ, ಹೌದಾ? ಪ್ರಸ್ತುತ ಮಾಡಿದ್ವಿ. ಈಗ ನೀವ್ ಹೇಳ್ಬೋದಾ ಯಾವ ಒಂದು ಹುಡುಗನ ಶೂ ಸೈಜ್ ಅಥವಾ ತರಗತಿಯಲ್ಲಿ ಶೂನ ಅತಿ ದೊಡ್ಡ ಅಳತೆ ಯಾವ್ದು ಹೇಳ್ಬೋದಾ? ದೊಡ್ಡ ಅಳತೆ ಯಾವ್ದು ಮಕ್ಳೇ? ಏಳಾಗಿದೆ, ಹೌದಾ? ದೊಡ್ಡ ಅಳತೆ ಏಳು ಆಗಿದೆ. ಅತಿ ಚಿಕ್ಕ ಅಳತೆ ಯಾವುದು? ಮೂರು, ಹೌದಾ? ಅಳತೆ ಐದು ಇರುವ ಶೂ ಧರಿಸಿದ ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟು? ಹತ್ತು, ಹೌದಾ? ಅಳತೆ ನಾಲ್ಕಕ್ಕಿಂತ ದೊಡ್ಡ ಶೂ ಧರಿಸಿದ ವಿದ್ಯಾರ್ಥಿಗಳು ಎ- ಎಷ್ಟಿದ್ದಾರೆ? ನಾಲ್ಕಕ್ಕಿಂತ ಹೆಚ್ಚು ಅಂದ್ರೆ ಐದು, ಆರು, ಏಳು. ಹತ್ತು ಪ್ಲಸ್ ನಾಲ್ಕು ಪ್ಲಸ್ ಒಂದು ಅಂದ್ರೆ ಹದಿನೈದು ಹುಡುಗರು ನಾಲ್ಕಿಂತ ಹೆಚ್ಚು ಏನ್ ಮಾಡಿದ್ದಾರೆ, ಒಂದು ಶೂ ಅಳತೆಯನ್ನ ಧರಿಸಿದ್ದಾರೆ. ಅತಿ ಹೆಚ್ಚಿನ ಆ ವಿದ್ಯಾರ್ಥಿಗಳು ಯಾವ ಒಂದು ಶೂ ವನ್ನ ಧರಿಸಿದ್ದಾರೆ, ಶೂ ಅಳತೆಯನ್ನು ಧರಿಸಿದ್ದಾರೆ, ಅದು ಐದು. ಯಾಕಂದ್ರೆ ಅತಿ ಹೆಚ್ಚಿಗಾದಂತ ಹುಡುಗರು ಇಲ್ಲಿದ್ದಾರೆ ಹತ್ತು. ಅತಿ ಕಡಿಮೆ ಆ ವಿದ್ಯಾರ್ಥಿಗಳು ಶೂ ಅಳತೆ ಧರಿಸಿದ ಯಾವುದು? ಏಳು. ಯಾಕಂದ್ರೆ ಒಬ್ಬನೇ ಧರಿಸಿದ್ದಾನೆ, ಹೌದಾ ಇಲ್ಲ? ಸೊ ಈ ರೀತಿ ನೀವು ದತ್ತಾಂಶಗಳನ್ನು ತಾಳೆ ಗುರುತುವಿನ ಮೂಲಕ ನೀವು ನಿರ್ವಹಣೆ ಮಾಡಬಹುದು, ಹೌದಾ? ನೀವು ಇಲ್ಲಿ ತೋರಿಸ್ಕೊಡ್ಬಹುದು, ಹೌದಾ? ಈಗ ನಾವು ಇಲ್ಲಿ ಆ ನಿಮ್ಗೆ ಏನಂತ ಹೇಳ್ಬೇಕಂದ್ರೆ, ತಾಳೆ ಗುರುತು ಯಾವಾಗ್ಲೂ ಯಾವಾಗ ಉಪಯೋಗ ಆಗ್ತದಂದ್ರೆ, ನೀವು ಒಂದೇ ವಿಷಯ ಬಗ್ಗೆ ಹಲವಾರು ಏನಂತಾರೆ ಆ ಇಲ್ಲಿನ ನೀವು ಗುರುತಿಸಿದ್ರೆ ಶೂ ಅಳತೆ ಬಗ್ಗೆ ನಮ್ಗೆ ಏನಾಗಿದೆ ಇಲ್ಲಿ ಆ ಹಲವಾರು ಅ ವಿದ್ಯಾರ್ಥಿಗಳೊಂದು ಅಳತೆ ಬಂದಿದೆ, ಹೌದಾ? ಇದರಲ್ಲಿ ನಾವು ಸ್ತಂಭ ನಕ್ಷೆ ಅಥವಾ ಚಿತ್ರ ನಕ್ಷೆಯಲ್ಲಿ ಉಪಯೋಗನ ಮಾಡ್ಲಿಕ್ಕೆ ಆಗೋದಿಲ್ಲ, ಹೌದೋ ಇಲ್ವೋ? ಸೊ ಹಾಗಾಗಿ ನಾವ್ ಏನ್ ಮಾಡ್ತೀವಿ ಇಲ್ಲಿ ತಾಳೆ ಗುರುತುವಿನ ಏನ್ ಮಾಡ್ತೀವಿ, ಒಂದು ಕೊಟ್ಟಂತ ದತ್ತಾಂಶವನ್ನ ತೋರಿಸ್ಕೊಡ್ತೀವಿ. ಈಗ ನೆಕ್ಸ್ಟ್ ಇರೋದು ಒಂದು ವಿಷಯ ದೃಶ್ಯ ಮಾಹಿತಿ ಅಥವಾ ಇನ್ಫೋಗ್ರಾಫಿಕ್ಸ್ ಅಂತ ಬರ್ತದೆ. ದೃಶ್ಯ ಮಾಹಿತಿ ಅಥವಾ ಇಂಗ್ಲಿಷ್ ನಲ್ಲಿ ಇದಕ್ಕೆ ಇನ್ಫೋಗ್ರಾಫಿಕ್ಸ್ ಕೂಡಾನು ಹೇಳ್ತಾರೆ. ಅಂದ್ರೆ ಏನು, ಇದು ಕೂಡ ನಾವು ದತ್ತಾಂಶವನ್ನ ಪ್ರಸ್ತುತಿ ಮಾಡಲು ಬಹಳ ಒಂದು ಆ ಪ್ರಮುಖ ಪಾತ್ರವನ್ನ ವಹಿಸ್ತದೆ, ಹೌದಾ? ಅದರ ಅರ್ಥ ಏನು? ಅದರ ಒಂದು ಸ್ತಂಭ ನಕ್ಷೆಯಂತೆ ಮಾಹಿತಿಯನ್ನು ದೃಶ್ಯಕರಣಗಳನ್ನು ಹೆಚ್ಚು ವಿಸ್ತಾರವಾದ ಕಲಾತ್ಮಕ ಮತ್ತು ದೃಶ್ಯ ಚಿತ್ರದೊಂದಿಗೆ ನಾವು ಸುಂದರವಾಗಿ ತೋರಿಸ್ಕೊಟ್ರೆ ಅದಕ್ಕೆ ನಾವು ದೃಶ್ಯ ಮಾಹಿತಿ ಅಂತೇವಿ. ಅಂದ್ರೆ ಸ್ತಂಭ ನಕ್ಷೆಯಲ್ಲಿ ಏನಾಗ್ತದೆ, ಬರೇ ನಾವು ಸ್ತಂಭಗಳನ್ನ ಉಪಯೋಗಿಸ್ತೀವಿ, ಹೌದಾ? ಆದ್ರೆ ನಾವು ಸ್ತಂಭಗಳನ್ನ ಉಪಯೋಗಿಸ್ಲಾರ್ದೆ ಬೇರೆ ಬೇರೆ ಒಂದು ದೃಶ್ಯಗಳ ಮೂಲಕ ಅಥವಾ ಚಿತ್ರಗಳ ಮೂಲಕ ಅಥವಾ ಒಂದು ಕಲಾತ್ಮಕ ರೀತಿಯಲ್ಲಿ ನಾವು ದತ್ತಾಂಶವನ್ನ ಪ್ರಸ್ತುತಿ ಮಾಡಿದ್ರೆ, ಅಂದ್ರೆ ಸ್ತಂಭಗಳನ್ನ ಉಪಯೋಗಿಸೋ ಬದಲೇ ನಾ ತ್ರಿಕೋಣವನ್ನ ಬಳಸ್ತೀನಿ ಈ ರೀತಿ, ಹೌದಾ? ಒಂದು ಕಾಲ್ಪನಿಕ ಒಂದು ರೀತಿಯಲ್ಲಿ ಅತಿ ಒಂದು ಆಕರ್ಷಣೆಯ ರೀತಿಯಲ್ಲಿ ನಾವು ದತ್ತಾಂಶಗಳನ್ನ ಪ್ರಸ್ತುತಿ ಮಾಡಿದ್ರೆ ಅದಕ್ಕೆ ನಾವು ಏನಂತ ಕರಿತೀವಿ, ದೃಶ್ಯ ಮಾಹಿತಿ ಅಥವಾ ಇನ್ಫೋಗ್ರಾಫಿಕ್ಸ್ ಅಂತ ಕರಿತೀವಿ, ಹೌದಾ? ಸೊ ಇವತ್ತಿನ ಕ್ಲಾಸ್ ಅಲ್ಲಿ ಮಕ್ಳೇ ನಾವು ಹಲವಾರು ವಿಷಯಗಳನ್ನ ತಿಳ್ಕೊಂಡ್ವಿ. ಸೊ ಹಾಗಾಗಿ ಇವತ್ತಿನ ಕ್ಲಾಸ್ ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ. ಮತ್ತೆ ಮುಂದಿನ ಕ್ಲಾಸಲ್ಲಿ ಆ ಹಲವಾರು ವಿಷಯಗಳನ್ನ ತಿಳ್ಕೊಳ್ಳೋಂತ ಆ ಚರ್ಚೆ ಮಾಡೋಣ ಅಂತ. Thank you ಮಕ್ಕಳೇ. ಜೈ ಹಿಂದ್, ಜೈ ವಿದ್ಯಾಶಕ್ತಿ.